ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಒಂದು ಸ್ಟೇಟ್ಮೆಂಟ್ ನೀವು ನೋಡಿರ್ತೀರಾ ರಾಜ್ಯದಲ್ಲಿ ಏನು ಉಪಚುನಾವಣೆ ನಡೀತಾ ಇದೆ ಆ ಉಪಚುನಾವಣೆಯಲ್ಲಿ ಮೂರಕ್ಕೂ ಮೂರು ಕಾಂಗ್ರೆಸ್ ಪಕ್ಷ ಇದೆ ಅಂತ ನಾನು ಹೇಳಿದ್ದೆ ನಾನು ಮೂರಕ್ಕೂ ಮೂರು ಕಾಂಗ್ರೆಸ್ ಪಕ್ಷ ಗೆದ್ದಿದೆ ಸಂತೋಷ ಆಗಿದೆ ಅಲ್ಲಿಗೆ ಜನ ಏನು ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಿದ್ರೆ ಸಿದ್ದರಾಮಣ್ಣ ಅವರ ನಾಯಕತ್ವ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರವರ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಅವರ ಒಂದು ನಡವಳಿಕೆ ಅವರ ಒಂದು ಪಕ್ಷದ ಏನು ಸಿದ್ಧಾಂತಗಳಿದ್ದಾವೆ ಪಕ್ಷಕ್ಕೆ ನಿಷ್ಠೆಯಾಗಿ ಕೆಲಸ ಮಾಡಿರ್ತಕ್ಕಂಥದ್ದು ಅವರು ಅವರ ನಾಯಕತ್ವ ಇಬ್ಬರ ನಾಯಕತ್ವ ಯಾರು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಸಿದ್ದರಾಮಯ್ಯ ಅವರ ನಾಯಕತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಅತೀ ಹೆಚ್ಚು ಮತಗಳಿಂದ ನಾವು ಒಂಬತ್ತು ಸಾವಿರ ಮಿನಿಮಮ್ ನಾವು ಇದು ಗೆದ್ದಿರೋದು ಆದ್ದರಿಂದ ಒಂಬತ್ತು ಹತ್ಮೂರು ಇಪ್ಪತ್ತೆರಡು ಇಪ್ಪತ್ತೇಳು ಸಾವಿರದಲ್ಲಿ ಇಷ್ಟೆಲ್ಲ ಗೆದ್ದಿದ್ದೀವಿ ತುಂಬ ಸಂತೋಷ ತಂದಿದೆ ಯಾಕಂದರೆ ಜನನೂ ಒಂದು ತಿಳ್ಕೋಬೇಕು ಇವತ್ತು ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ಕಡೆ ಇದ್ದೀವಿ ನಾವು ಅಭಿವೃದ್ಧಿ ಕಡೆ ಇದ್ದೀವಿ ಅಭಿವೃದ್ಧಿ ಮಾಡೋಣ ಅಂತಿದ್ದೀವಿ ಅಭಿವೃದ್ಧಿ ಕಡೆ ದೃಷ್ಟಿ ಇಟ್ಕೊಂಡಿದ್ದೀವಿ ಅಭಿವೃದ್ಧಿ ಕಡೆ ನಮ್ಮ ಅವರು ಮೊನ್ನೆ ನಾನು ಅವ್ರ ಜೊತೆಯಲ್ಲಿ ನಾನು ಬರ್ತಾಯಿದ್ದೆ ಯಾವುದು ಬಾಗಲಕೋಟೆಯಿಂದ ಬರ್ತಾಯಿದ್ವಿ ಜೊತೆಯಲ್ಲಿ ಜೊತೆಯಲ್ಲಿ ಬರ್ತಾ ಇರ್ಬೇಕು ಅವತ್ತು ನಮಗೆಲ್ಲ ಹೇಳ್ತಾ ಇದ್ದವ್ರೇ ನೀವೆಲ್ಲ ಯುವಕರಿದ್ದೀರಪ್ಪ ಒಳ್ಳೆಯ ಕೆಲಸ ಮಾಡಿರಿ ಜನಗಳಿಗೆ ಸ್ಪಂದನೆ ಮಾಡಿರಿ ಒಳ್ಳೆ ರೋಡ್ಸ್ ಮಾಡಿ ಜನ ಕೇಳೋದಿಷ್ಟೇ ನಿಮ್ಮನ್ನು ರೋಡ್ ಕೇಳ್ತಾರೆ ಡ್ರೈನೇಜ್ ಕೇಳ್ತಾರೆ ನೀರು ಕೇಳ್ತಾರೆ ಕರೆಂಟ್ ಕೇಳ್ತಾರೆ ಇಷ್ಟು ಮಾತ್ರ ಕರೆಕ್ಟಾಗಿ ನೀವು ಫೆಸಿಲಿಟೀಸ್ ಕೊಟ್ಬಿಡಿ ಆ ಫೆಸಿಲಿಟೀಸ್ ಕೊಟ್ಟಾಗ ಜನ ಯಾಕೆ ನಮ್ಮ ಮನೆ ಬಾಗ್ಲಿಗೆ ಬರ್ತಾರೆ ಮನೆ ಬಾಗಿಲು ಬರೋದಿಲ್ಲ ಯಾವ ಎಮ್ ಎಲ್ ಎ ಹತ್ರ ಮನೆ ಬಾಗಿಲಿಗೆ ಜನ ಕಮ್ಮಿ ಬರ್ತಾರೋ ಎಮ್ ಎಲ್ ಎ ಹತ್ತಿರ ಯಾರು ಮನೆ ಬಾಗಿಲು ಕಮ್ಮಿ ಬರ್ತಾರೋ ಆ ಎಮ್ ಎಲ್ ಎ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಕರೆ ಒಂದು ಲೆಕ್ಕಾಚಾರ ಯಾರ ಮನೆ ಹತ್ರ ಜಾಸ್ತಿ ಬರ್ತಾರೋ ಅವ್ರ ಮನೆ ಅವರು ಕೆಲಸಗಳು ಪೆಂಡಿಂಗ್ಸ್ ಇದೆ ಅಂತ ಲೆಕ್ಕ ಅಂತ ಹೇಳಿದ್ದಾರೆ ನೀವು ಮನೆ ಹತ್ರ ಜನಗಳು ಬರೋದು ಕಮ್ಮಿ ಆಗಬೇಕು ನೀವು ಕೆಲ್ಸಗಳೆಲ್ಲ ಕರೆಕ್ಟಾಗಿ ಮಾಡ್ಕೊಬರ್ಬೇಕು ಅಂತ ನಮಗೆ ಸಿದ್ದರಾಮಯ್ಯ ಅವರು ಹೇಳಿದರು ಆ ರೀತಿಯಲ್ಲಿ ಅವ್ರಿಗಿರ್ತಕ್ಕಂಥ ಒಂದು ಒಳ್ಳೆಯ ಗುಣ ಒಳ್ಳೆಯ ಇದರಿಂದ ಅಭಿವೃದ್ಧಿ ಕಡೆ ದೃಷ್ಟಿ ಇರುತ್ತೆ ಇವತ್ತು ಮೂರು ಚು ನಾವು ನಾವು ಚನ್ನಪಟ್ಟಣ ಆಗ್ಬೋದು ಸಿ ಸಿಂಗಾವಿ ಆಗ್ಬೋದು ಸಿಂಗಾವಿ ಆಗ್ಬೋದು ಆಮೇಲೆ ನಾವು ಸಂಡೂರು ಈ ಮೂರನ್ನು ಕಾಂಗ್ರೆಸ್ ಪಕ್ಷ ಗೆದ್ದಿದ್ದೀವಿ ತುಂಬ ಸಂತೋಷ ತಂದಿದೆ ಪಕ್ಷಕ್ಕೂ ಗುಣ ಅತಿ ಹೆಚ್ಚು ಬಲ ಬಂದಿದೆ ನಮಗೆ ಸರ್ ಅಪೋಸಿಷನ್ ಅವರು ಸರ್ಕಾರದ ಮೇಲೆ ಆರೋಪಗಳ ಮೇಲೆ ಆರೋಪ ಮಾಡ್ತಾ ಇದೆ ಆದರೆ ಸರ್ಕಾರ ಅದಕ್ಕೆ ಉತ್ತರ ಕೊಡೋದ್ರಲ್ಲಿ ವಿಫಲ ಆಗ್ತಾಯಿದೆ ಅನ್ನಿಸ್ತಾ ಇಲ್ಲ ಏನು ಉತ್ತರ ಇಲ್ಲ ಇವಾಗ ಏನು ಆರೋಪ ಏನು ಮಾಡಿದ್ದಾರೆ ಅವರು ಬೇರೆ ಬೇರೆ ಆರೋಪಗಳು ಮಾಡ್ತಾ ಇದ್ದರೆ ಏನಿಲ್ಲ ನಾನು ಉತ್ತರ ಕೊಡ್ತೀನಿ ಎಲ್ಲಿ ಏನು ಆರೋಪ ಈಗ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದ್ರೆ ವಿರೋಧ ಪಕ್ಷದವರು ಹಣದುಬಲ ಮತ್ತೆ ಸರ್ಕಾರದ ಬಲದಿಂದ ಗೆದ್ದಿದ್ದಾರೆ ಅಂತ ಹೇಳಿ ಆಯಿತಪ್ಪ ನಾವು ಹಣದುಬಲದಿಂದ ಸರ್ಕಾರದ ಬಲದಿಂದ ಗೆದ್ದಿದ್ದೀವಿ ಓಸಲಿ ಎರಡು ಸಾವಿರದ ಹತ್ತೊಂಬತ್ತರ ಯಾಕೆ ಕುಮಾರಣ್ಣ ಸಿ ಎಮ್ ಇದ್ದಾಗ ಅವ್ರ ಮಗ ಮಂಡ್ಯದಲ್ಲಿ ಸೋತರು ಆ ವತಿ ಹಣದುಬಲ ಈ ಸರ್ಕಾರದ ಬಲ ಏನೂ ವರ್ಕೌಟ್ ಆಗಿಲ್ವಾ ಹೇಳಿ ನೀವೇ ಹೇಳಿ ಎರಡು ಸಾವಿರದ ಹತ್ತೊಂಬತ್ತು ಚುನಾವಣೆಯಲ್ಲಿ ಕುಮಾರಣ್ಣ ಮಗ ಇದೇ ನಿಖಿಲ್ ಕುಮಾರಸ್ವಾಮಿ ಮಂಡ್ಯದಲ್ಲಿ ಪಾರ್ಲಿಮೆಂಟ್ಗೆ ಸೋಲ್ತಾರೆ ಕರೆಕ್ಟಾ ಯಾಕೆ ಯಾವತ್ತಿ ಇವರು ಸಿ ಎಂ ಇದ್ರಲ್ಲ ಇವತ್ತು ಎರಡು ಪಾರ್ಟಿ ಅಲಿಯನ್ಸ್ ಕಾಂಗ್ರೆಸ್ ಆ್ಯಂಡ್ ಜೆ ಡಿ ಎಸ್ ಅಲಿಯನ್ಸಲ್ಲಿ ಇದು ಸೋಲ್ತಾರೆ ಅವರು ಯಾಕೆ ಅವತ್ತು ಕುಮಾರಣ್ಣ ಸಿ ಎಂ ಇದ್ರು ಆವತ್ತು ಅನ್ನದ ಬಲ ಸ ಅಧಿಕಾರದ ಬಲ ಏನು ವರ್ಕೌಟ್ ಆಗಿಲ್ವ ಆವತ್ತು ಇವತ್ತು ಹೆಂಗ್ ವರ್ಕೌಟ್ ಆಗಿಬಿಡ್ತದೆ ಇವತ್ತು ಹೆಂಗೆ ವರ್ಕೌಟ್ ಆಗುತ್ತೆ ನೀವೇ ಹೇಳಿ ಅನ್ನದ ಬಲಗಾನು ವರ್ಕೌಟ್ ಆಗೋಲ್ಲ ಅಧಿಕಾರದ ಬಲನೂ ವರ್ಕೌಟ್ ಆಗಲ್ಲ ಅದರಲ್ಲಿ ಉಪಯೋಗವಾಗುವಂಥದ್ದು ವರ್ಕೌಟ್ ಆಗುವಂಥದ್ದು ಒಂದೇ ಬಲ ಸರ್ಕಾರ ಏನು ಕೆಲಸ ಮಾಡ್ತಾಯಿದೆ ಸರ್ಕಾರ ಜನಗಳ ಪರವಾಗಿದೆಯಾ ಜನಗಳ ಪರವಾಗಿ ಇಲ್ವಾ ಜನರ ಪರ ಇದ್ದಕ್ಕೆ ಜನ ಓಟ್ ಹಾಕಿ ಗೆಲ್ಸಿದ್ದಾರೆ ಮೂರಕ್ಕೆ ಮೂರು ಜನಗಳ ವಿರೋಧವಾಗಿದ್ದರೆ ನಾವು ಸೋಲ್ತಾ ಇದ್ದೀವಿ ನಾನು ಕೋಲಾರ ಕೋಲಾರಲ್ಲಿ ಹೆಂಗಿದ್ದೆ ನಾನು ಮುಳಬಾಗಲಲ್ಲಿ ನಾನು ಎಮ್ ಎಲ್ ಆಗಿದ್ದವನು ನೀವೆಲ್ಲರೂ ಓಟ್ ಹಾಕಿರೋರೆ ನನಗೆ ನೀವೆಲ್ಲರೂ ನನ್ನನ್ನು ಕಾಪಾಡಿರೋರೆ ಕೋಲಾರಲ್ಲಿ ಜನ ಹೇಗಿದ್ರು ಮುಳುಬಾಗಲಿನ ಜನ ಕೋಲಾರಲ್ಲಿ ಮಾಹಿತಿ ಕೊಟ್ಟರು ಏನಂತ ಕೊತ್ತೂರು ಮಂಜು ಒಳ್ಳೆಯವನಪ್ಪ ಕೆಲಸ ಮಾಡ್ತಾನೆ ಅಂತ ಮಾಹಿತಿ ಕೊಟ್ಟರು ಪ್ರತಿಯೊಂದು ಹಳ್ಳಿನಲ್ಲಿ ನಮ್ಮ ಅವ್ರು ಬಂದು ಕ್ಯಾಂಪೇನ್ ಮಾಡಿದ್ರು ನನಗೋಸ್ಕರ ಅಲ್ಲಿ ಅದಕ್ಕೆ ಒಳ್ಳೆಯವರು ಆಗಿದ್ದು ಏನೋ ಒಳ್ಳೇದಾಗುತ್ತೆ ಅಂತ ಜನ ಮಾಡಿದ್ದಾರೆ ಅದನ್ನು ಉಳಿಸ್ಕೊಳ್ಳುವಂಥದ್ದು ಇದರಲ್ಲಿ ಸರ್ಕಾರದ ಬಲನೂ ಇಲ್ಲ ಹಣದ ಬಲನೂ ಇಲ್ಲ ಸರ್ಕಾರದ ಬಲ ಹಣದ ಬಲ ಹಂಗಿದೆ ಹತ್ತೊಂಬತ್ತರಲ್ಲಿ ಪಾರ್ಲಿಮೆಂಟಲ್ಲಿ ಯಾಕೆ ಸೊಳ್ಬೇಕು ಇದೇ ನಿಖಿಲ್ ಕುಮಾರಸ್ವಾಮಿ ಅವರು ಸೋತರು ಬಾಬ ಯಾಕೆ ಸೋಳ್ಬೇಕಾಗಿತ್ತು ಆವತ್ತೇನು ಸರ್ಕಾರದ ಬಲ ಇಂಪ್ಲಿಮೆಂಟ್ ಆಗಿಲ್ವಾ ಹಣದ ಬಲ ಏನು ಇಂಪ್ಲಿಮೆಂಟ್ ಆಗಿಲ್ವಾ ಇವತ್ತು ಹೆಂಗ್ ಹೆಂಗೆ ಇಂಪ್ಲಿಮೆಂಟ್ ಆಗಿಬಿಡುತ್ತೆ ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷದ ಸರ್ಕಾರ ನಮ್ಮ ಡಿ ಕೆ ಶಿವಕುಮಾರ್ ಅವ್ರ ನಾಯಕತ್ವ ಜನಗಳ ಪರವಾಗಿದ್ದೀವಿ ಆ ಜನಗಳ ಪರವಾಗಿರುವುದರಿಂದ ಇವತ್ತು ನಾವು ಈ ಮೂರು ಬೈ ಬೈ ಎಲೆಕ್ಷನ್ಸಲ್ಲಿ ನಾವು ಅಭೂತವಾದಂಥ ಒಂದು ಮೆಜಾರಿಟಿನಲ್ಲಿ ನಾವು ಗೆದ್ದಿರೋದಕ್ಕೆ ಕಾರಣ ಜನಗಳ ಪರವಾಗಿರುವಂಥ ಸರ್ಕಾರದಿಂದ ಇವತ್ತು ಕಾರಣ ಅಂತಾನೆ ಇನ್ನೊಂದು ವಿಶೇಷವಾಗಿ ಮಕ್ಕ ವಿಚಾರಕ್ಕೆ ಸರ್ಕಾರ ಸರಿಯಾದ ಉತ್ತರ ಕೊಡ್ತಾ ಇಲ್ಲ ಅಂತ ಹೇಳಿ ನೋಡಿ ವರ್ಕ್ ವರ್ಕ್ ಬೋರ್ಡ್ ವಿಚಾರದಲ್ಲಿ ಬಂದ್ಬಿಟ್ಟು ಡಾಕ್ಯುಮೆಂಟ್ಸ್ ಆಗೋಗಿದ್ದು ಇದಾಗೋಗಿದೆ ಅದು ಅಂತ ಮಾತಾಡ್ತಾ ಇದ್ದಾರೆ ಜನ ಏನಾದರೂ ಡಾಕ್ಯುಮೆಂಟ್ಸ್ ಕೊಡಿ ಕೊಡಿ ಡಾಕ್ಯುಮೆಂಟ್ಸ್ ಯಾವುದಾದ್ರೂ ಮಾಡಿದರೆ ಡಾಕ್ಯುಮೆಂಟ್ಸ್ ಕೊಡಿ ಡಾಕ್ಯುಮೆಂಟ್ಸ್ ಕೊಡಿ ಯಾವುದಾದ್ರೂ ಮಾಡಿದರೆ ಯಾವುದು ಮಾಡಿಲ್ಲ ಏನೂ ಇಲ್ಲ ಬಿಜೆಪಿ ಸರ್ಕಾರ ಇದ್ದಾಗ ವರ್ಕ್ ಬೋರ್ಡ್ ಎಲ್ಲೆಲ್ಲಿತ್ತು ಅದನ್ನೆಲ್ಲ ಇವಾಗ ಎಕ್ಸಾಂಪಲ್ಗೆ ಒಂದು ಹೇಳ್ತಾರೆ ವರ್ಕ್ ಬೋರ್ಡ್ ಅಲೇ ಜಾಗಗಳೇನಿತ್ತು ಅದನ್ನು ಬೇರೆಯವ್ರು ಆಕ್ಟಿಫೈ ಮಾಡ್ಕೊಂಡಿರ್ತಾರೆ ಅದನ್ನ ಇವರು ರಿಟರ್ನ್ ಮಾಡ್ಕೊಳ್ತಾ ಇದ್ದಾರೆ ಅಂದ್ಕೊಳ್ಳಿ ಎಕ್ಸಾಂಪಲ್ಗೆ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದ ಮೊದಲೇ ಎಲ್ಲೋ ಪಕ್ಕದಲ್ಲಿ ಯಾವುದೋ ಒಂದು ದೊಡ್ಡಿದ್ದಾರಂತೆ ಜಾಗ ಆಂಜನೇಯ ಆಂಜನೇಸ್ವಾಮಿ ದೇವಸ್ಥಾನ ಸ್ವಾಮಿ ದೇವಸ್ಥಾನವನ್ನು ಸ್ವಾಮಿ ದೇವಸ್ಥಾನಕ್ಕೆ ಕೊಡಬೇಕು ತೊಗೋಬೇಕು ಹಂಗೇನಾದ್ರು ಒಗ್ಬಿಟ್ಟು ಜಾಗ ಇದ್ದರೆ ಒಗ್ಬೋಟು ತೊಗೊಳ್ಳಿ ಯಾರು ಬೇಡ ಅಂತಾರೆ ತೊಗೊಳ್ಳಿ ಅದಕ್ಕೆ ಯಾಕೆ ವಿರೋಧ ಮಾಡಕ್ಕೆ ಹೋಗ್ತೀವಿ ನಾವು ಇವಾಗ ನನ್ನ ಜಮೀನಿಗೆ ಏನೋ ಬಂದರೆ ನನ್ನ ಡಾಕ್ಯುಮೆಂಟ್ ಇರೋ ಜಮೀನು ಬಂದರೆ ವಿರೋಧ ಇಲ್ಲಾಂದರೆ ವಿರೋಧ ಮಾಡಲ್ಲ ಯಾಕೆ ಮಾಡಬೇಕು ವಿರೋಧ ಅಂತ ಅದಕ್ಕೇನಾದ್ರೂ ಇದೆ ನನ್ನನ್ನು ಕೇಳಿ ನಾವು ಆನ್ಸರ್ ಮಾಡ್ತೀನಿ ಮಾಡ್ತೀವಿ ಬಿಜೆಪಿ ಅವರು ಅದೇ ಕೆಲಸ ಬಿಡ್ರಿ ಅವ್ರು ಏನಾದ್ರು ಒಂದು ಹೇಳ್ತಾ ಇರಬೇಕು ಏನೋ ಒಂದು ಮಾತಾಡ್ತಾ ಬರಿ ಎಲೆಕ್ಷನ್ ಪರ್ಪಸ್ ಅಲ್ಲಿ ಇದನ್ನೇ ಕ್ರಿಯೇಟ್ ಮಾಡ್ಕೊಂಡು ಹೋದ್ರು ಜನ ಏನ್ ತೀರ್ಮಾನ ಮಾಡಿದ್ರು ಎಲ್ಲಾದ್ರೂ ಜನಕ್ಕೆ ಅನ್ಯಾಯ ಆಗಿದ್ರೆ ಈ ಮೂರು ಕ್ಷೇತ್ರದಲ್ಲಿ ಓಟ್ ಆಗ್ತಾ ಇದ್ರೆ ನಮಗೆ ಅಲ್ಲಿಗೆ ಲೆಕ್ಕ ಏನು ಅನ್ಯಾಯ ಆಗಿಲ್ಲ ಅಂತಲೇ ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ ಸೋತಿದ್ದೀವಿ ಮಹಾರಾಷ್ಟ್ರದಲ್ಲಿ ಓದಿಸೋದಕ್ಕಿಂತ ಈ ಸಲ ನಮಗೆ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಓದ್ಸಲಿಕ್ಕಿಂತ ಈ ಸಲ ವೋಟಿಂಗ್ ಪರ್ಸೆಂಟೇಜು ಜಾಸ್ತಿ ಆಗಿದೆ ಆದರೂ ಅಲ್ಲಿ ಸೋತಿದ್ದೀವಿ ಒಪ್ಕೊಳ್ತೀವಿ ಅದೇ ರೀತಿಯಲ್ಲಿ ನಾವು ಇದು ಜಾರ್ಖಂಡ್ ಗೆದ್ದಿದ್ದೀವಲ್ಲ ಜಾರ್ಖಂಡ್ ಅವರೊಂದು ಸ್ಟೇಟ್ ತೊಗೊಂಡಿದ್ದೆ ನಾವು ಒಂದು ಸ್ಟೇಟ್ ತೊಗೊಂಡಿದ್ದೆ ಅವರು ಸ್ವಲ್ಪ ದೊಡ್ಡದು ತೊಗೊಂಡಿದ್ದೆ ನಾವು ಸ್ವಲ್ಪ ಚಿಕ್ಕದು ತೊಗೊಂಡಿದ್ವಿ ಆದರೂ ಪರವಾಗಿಲ್ಲ ಮುಂದಿನ ದಿನಗಳಲ್ಲಿ ಮಹಾರಾಷ್ಟ್ರದಲ್ಲಿ ವೋಟಿಂಗ್ ಪರ್ಸೆಂಟೇಜ್ ನಮಗೆ ಜಾಸ್ತಿ ಬಂದಿದೆ ಮುಂದಿನ ದಿನಗಳಲ್ಲಿ ಇನ್ನೂ ಅದನ್ನು ಇಂಪ್ಲಿಮೆಂಟ್ ಮಾಡಿಕೊಳ್ತೀವಿ ಪ್ರಿಯಾಂಕಾ ಗಾಂಧಿ ಅವರು ಸುಮಾರು ನಾಲ್ಕು ಲಕ್ಷ ಹತ್ತು ಸಾವಿರ ಚಿಲ್ಲರೆಯಲ್ಲಿ ಗೆದ್ದಿದ್ದಾರೆ ಅದು ಕಾಮನ್ ಬಿಡ್ರೆ ಆ ಕ್ಷೇತ್ರದಲ್ಲಿ ಯಾರು ನಿಂತರೂ ಗೆಲ್ತಾರೆ ಅದೇನು ನಾವು ನಾಲ್ಕು ಲಕ್ಷದಲ್ಲಿ ಗೆದ್ದಿದ್ದಾರೆ ಐದು ಲಕ್ಷದಲ್ಲಿ ಗೆದ್ದಿದ್ದಾರೆ ಕೇಳ್ಕೊಳ್ಳೋದಕ್ಕೇನು ಅದೇನು ದೊಡ್ಡ ಇದೇನಲ್ಲ ಯಾರು ನಿದ್ದರೂ ಅಲ್ಲಿ ಗೆಲ್ತಾರೆ ಆ ಕ್ಷೇತ್ರ ಆ ಕ್ಷೇತ್ರ ಅಂತ ಕ್ಷೇತ್ರ ಕಾಂಗ್ರೆಸ್ ಪರವಾಗಿರುವಂಥ ಕ್ಷೇತ್ರ ಅದರಲ್ಲೂ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇರುವಂಥ ಕ್ಷೇತ್ರ ಕಾಂಗ್ರೆಸ್ಗೆ ಪಕ್ಕ ಓಟ್ ಹಾಕ್ತಾರೆ ಅದನ್ನು ಆಟೋಮೆಟಿಕ್ ಅದೇನ ಅದು ಬೈ ಡಿಫಾಲ್ಟ್ ನಾಟ್ ಎಕ್ಸೆಪ್ಟೇಬಲ್ ಅಲ್ಲ ಅದು ಅದು ಎಕ್ಸೆಪ್ ಎಕ್ಸೆಪ್ಟಬಲ್ ಅದು ಯಾವಾಗ ಬಂದ್ರೂ ಅದು ಆದ್ರೂ ಅದಷ್ಟೇ ಸರ್ ಸರ್ಕಾರ ಸುಭದ್ರವಾಗಿಲ್ಲ ಇವಾಗ ಎರಡ ಮೇಲೆ ಜಾಸ್ತಿ ಆಗಿದ್ದೀವಿ ಎರಡ ಮೇಲೆ ಜಾಸ್ತಿ ಆಗಿದ್ದೀವಿ ಚೆನ್ನಾಗಿದೆ ಒಳ್ಳೆ ಡೆವಲಪ್ಮೆಂಟ್ ಮಾಡ್ತಾ ಇದೀವಿ ಇದಕ್ಕಿಂತ ಇನ್ನೇನ್ ಬೇಕು ಅಂತ ಕಲ್ತಾ ಇರ್ತಾರೆ ಮಾಡ್ಕೊಳ್ತಾರೆ ನಮ್ ಕೆಲಸ ನಾವು ಮೂಡಲಕಿರಣ ಯೂಟ್ಯೂಬ್ ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ